ರಾಮ ಕರೆದೊಯ್ದ ಸೀತೆಯನ್ನು ಕಾಡಿಗೆ, ರಾವಣ ಕರೆದೊಯ್ದ ಅವಳನ್ನು ನಾಡಿಗೆ. ರಾಗ ದ್ವೇಷಗಳು ಎರಡು ಎಳೆದಾಡಿದವು ಕಾಡು ನಾಡಿಗೆ. ವೈರಾಗಿಯಾದಾಗ ರಾಮನ ಮನಸ್ಸಿನಲ್ಲಿ ಈ ಗೊಂದಲಗಳಿಗೆ ಇರಲಿಲ್ಲ ಬಾಡಿಗೆ.
ರಾಮ ಕರೆದೊಯ್ದ ಸೀತೆಯನ್ನು ಕಾಡಿಗೆ, ರಾವಣ ಕರೆದೊಯ್ದ ಆಕೆಯನ್ನು ಊರಿಗೆ ಅಂತಂದರೆ ಇದು ನಿಮ್ಗೆ ಅರ್ಥ ಆಗ್ತದೆ. ಇಲ್ಲಿ ಕೆಳಗಡೆ ನೋಡ್ಕೊಳ್ಳಿ, ರಾಗ ದ್ವೇಷಗಳು ಎಳೆದಾಡಿದವು. ಈ ಪ್ರದೇಶದಲ್ಲಿ ಸ್ವಲ್ಪ ನೋಡ್ಕೊಳ್ರಿ. ಕಷಾಯಗಳನ್ನು ವಿಸ್ತಾರವಾಗಿ ಜಿನೇಂದ್ರ ಭಗವಾನರು ಇಪ್ಪತ್ತೈದು ಪ್ರಕಾರ ಹೇಳಿದ್ದಾರೆ. ಅನನ್ ಅಂದರೆ ಅನಂತಾನುಬಂಧಿ ಕ್ರೋಧ ಮಾನ ಮಾಯ ಲೋಭ, ಅಪ್ರತ್ಯಾಖ್ಯಾನ ಕ್ರೋಧ ಮಾನ ಮಾಯ ಲೋಭ, ಪ್ರತ್ಯಾಖ್ಯಾನ ಕ್ರೋಧ ಮಾನ ಮಾಯ ಲೋಭ, ಸಂಜ್ವಲನ ಕ್ರೋಧ ಮಾನ ಮಾಯ ಲೋಭ, ಹಾಸ್ಯ ರತಿ ಅರತಿ ಶೋಕ ಭಯ ಜಿಗುಪ್ಸ ಸ್ತ್ರೀವೇದ ಪುರುಷವೇದ ನಪುಂಸಕ ವೇದ. ಇವು ಇಪ್ಪತ್ತೈದು ಪ್ರಕಾರ ಆದ್ವಲ್ವ? ಹಾಂ, ಇನ್ನು ಅದನ್ನೇ ಕಡಿಮೆಯಲ್ಲಿ ಹೇಳಬೇಕು ಅಂತಂದರೆ ಇನ್ನು ಸಂಕ್ಷಿಪ್ತ ಮಾಡಿ ನಾಲ್ಕರಲ್ಲಿ ಹೇಳ್ಬೋದು: ಕ್ರೋಧ ಮಾನ ಮಾಯ ಲೋಭ. ಇನ್ನೂ ಕಡಿಮೆ ಮಾಡಿ ಹೇಳಬೇಕು ಅಂತಂದರೆ ಎರಡರಲ್ಲೇ ಹೇಳ್ಬೋದು, ರಾಗ ಮತ್ತು ದ್ವೇಷ. ಇನ್ನೂ ಕಡಿಮೆ ಮಾಡಿ ಹೇಳಬೇಕು ಅಂದರೆ ಒಂದರಲ್ಲೇ ಹೇಳ್ಬೋದು, ಅದು ಸ್ವಾರ್ಥ ಅಲ್ವಾ? ಹಾಂ, ಸ್ವಾರ್ಥ ಒಂದೇ ಶಬ್ದದಿಂದ ಬೇಕಾದ್ರೂ ಹೇಳ್ಬೋದು. ನೋಡಿ, ರಾಮಾಯಣದಲ್ಲಿ ಲಂಕೆಯ ಯುದ್ಧ ಇದೆಯಲ್ಲ, ಅದು ಸ್ವಾರ್ಥ ಅಲ್ವಾ? ಹ್ಞೂ. ಆದರೆ ಮುಂದೆ ಮುಂದೆ ಬಹಳ ದಿನಗಳು ಕಳೆದ ನಂತರ, ಅಂದರೆ ಲಂಕೆಯ ಯುದ್ಧದ ಬಹಳ ದಿನಗಳ ನಂತರ, ಕಷಾಯದ ಮಂದ ಉದಯದಲ್ಲಿ ರಾಮನಿಗೆ ವೈರಾಗ್ಯ ಆಯಿತು ಜೀವನದಲ್ಲಿ. ಆವಾಗ ದಿಗಂಬರ ಮುನಿಯಾಗಿ ಘೋರ ನಿರ್ದೋಷ ತಪ ಮಾಡುತ್ತಿರುವಾಗ ಸೀತೆಯ ಜೀವ ಬಂದು ಉಪಸರ್ಗ ಮಾಡಿದರೂ ಕೂಡ ಸಾಂಸಾರಿಕ ಅನಂತ ಗೊಂದಲಗಳಲ್ಲಿ ಯಾವುದಕ್ಕೂ ರಾಮನ ಮನದಲ್ಲಿ ಇರಲಿಲ್ಲ ಬಾಡಿಗೆ. ಅಂದರೆ ನಿರ್ದೋಷ ಇದ್ದ ಕಾರಣ ಅವರ ಮನಸ್ಸು ಮಂದ, ಅಂದರೆ ಮನವಚನ ಕಾಯ, ಅವರಿಗೆ ಕೇವಲ ಜ್ಞಾನ ಪ್ರಾಪ್ತ ಆಗಿ ಅವರು ಮುಕ್ತರಾದರು.